ವೀಕ್ಷಕರೇ ನಮಸ್ಕಾರ. VGB news ಸುದ್ದಿ ಸಂಸ್ಥೆಯ ವತಿಯಿಂದ ನಾವು ಲೋಕ 2024 ಇದರ ಬಗ್ಗೆ ಚುನಾವಣಾ ಸಮೀಕ್ಷೆಯನ್ನು ಬೆಂಗಳೂರಿನ ಹಲವಾರು ಕಡೆಗಳಲ್ಲಿ ಮಾಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಬಿಸಿಯ ಧಗೆ ಏರ್ದಂಗೆ ಲೋಕಸಮರದ ಧಗೆ ಕೂಡ ಏರ್ತಾ ಇದೆ ದಿನೇ ದಿನೇ. ಹಾಗಾಗಿ ಜನರ ಅಭಿಪ್ರಾಯ ಏನು, ಅವ್ರು ಏನು ಅಂದ್ಕೊಂಡಿದ್ದಾರೆ, ಅವ್ರ ನಿರೀಕ್ಷೆಗಳೇನಿದೆ, ಅದನ್ನೆಲ್ಲ ಕೇಳಿ ತಿಳ್ಕೊಳ್ಳೋ ಅಂಥ ಒಂದು ಚಿಕ್ಕ ಪ್ರಯತ್ನ ನಮ್ಮ ಕಡೆಯಿಂದ. ನೀವೆಲ್ಲರೂ ಇದನ್ನ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಜನರ ಅಭಿಪ್ರಾಯಗಳೇನಿದೆ ಅಂತ ಸಂಗ್ರಹಿಸಿರೋದನ್ನು ನೋಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು, ಯಾವ ಕ್ಷೇತ್ರ ಸರ್?
ನಮ್ಮ ಹೆಸರು ಗಣಪತಿ ಅಂತ ರೀ. ನಮ್ಮದು ಗುಲ್ಬರ್ಗ ಕ್ಷೇತ್ರ.
ಸರ್, ಈ ಬಾರಿ ರಾಜ್ಯದಲ್ಲಿ ಯಾರು ಹೆಚ್ಚು ಸ್ಥಾನಗಳನ್ನ ಪಡಿಬೋದು, ಕಾಂಗ್ರೆಸ್ಸಾ BJPನ?
ಕಾಂಗ್ರೆಸ್ಸೇ ಪಡಿಬೋದು ಸರ್.
ಎಷ್ಟು ಪಡಿಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಅದೆಲ್ಲ ನಮ್ಗೆ ಗೊತ್ತಿಲ್ಲ, ಒಟ್ಟು ಕಾಂಗ್ರೆಸ್ ಪಡಿಬೇಕಂತ ನಮ್ಮದು ಉದ್ದೇಶ ಸರ್.
ಸರ್, ಯಾಕೆ ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೆಚ್ಚು ಗೆಲ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಏನೋ ರೈತರ ಸಾಲ ಮನ್ನಾ ಮಾಡ್ತಾನೆ ಅಂತ ಅಂದಿದ್ದಾರೆ, ಅದಕ್ಕೆ ಇದೊಂದು ಸಾರಿ ನೋಡ್ತಾರೆ. ರೈತರ ಸಾಲ ಮನ್ನಾ ಮಾಡಿದರೆ ಮತ್ತು ಮುಂದೆ ಅವಕಾಶ ಇರುತ್ತೆ ಅವ್ರಿಗೆ.
ಸರ್, ಪ್ರಧಾನಮಂತ್ರಿಗಳು ಯಾರಾಗ್ಬೋದು ದೇಶಕ್ಕೆ ಈ ಬಾರಿ?
ಪ್ರಧಾನಮಂತ್ರಿ ಯಾರಾಗ್ಬೋದು, ರಾಹುಲ್ ಗಾಂಧಿ ಆದರೂ ಪರವಾಗಿಲ್ಲ, ಮತ್ತು ಇವರು ಮೋದಿ ಆದರೂ ಪರವಾಗಿಲ್ಲ, ರೈತರ ಸಾಲ ಮನ್ನಾ ಆಗಬೇಕು ಒಟ್ಟು.
ಸರ್, ಕೇಂದ್ರದ ಮಟ್ಟದಲ್ಲಿ ದೇಶದಲ್ಲಿ ಏನು ಬದಲಾವಣೆ ನೀವು ಬಯಸ್ತೀರಾ ಈ ಬಾರಿ?
ಕೇಂದ್ರದಲ್ಲಿ ಏನು ಬದಲಾವಣೆ ಇಲ್ಲ, ಎಲ್ಲ ಹೊಲ್ದ ಕೆಲಸ ಮಾಡೋದು ಬಿಟ್ಟು ಈಗ ನಾವು ಬೆಂಗ್ಳೂರಿಗೆ ಬರ್ತಾಯಿದ್ವಿ. ಎಲ್ಲ ಈಗ ಸಾಲ, ರೈತರ ಸಾಲ ಮನ್ನಾ ಆಗ್ತಾಯಿಲ್ಲ. ಅದಕ್ಕೆ ಈ ಹೊಲದಲ್ಲಿ ಮಾಡಿದ್ರು ಭೀ ಏನೂ ಇದು ಇಲ್ಲ ಅಂಥೇಳಿ ನಾವೆಲ್ಲ ಬಿಟ್ಟು ಬಂದಿದ್ದೀವಿ ನೋಡಿರಿ.
ಸರ್, ಮೋದಿಯವರ ಸರ್ಕಾರ ಕಳೆದ 10 ವರ್ಷದಲ್ಲಿ ಕಿಸಾನ್ ಬಿಮಾ ಯೋಜನಾ ಅಂತ ಮಾಡಿದೆ, ಕಿಸಾನ್ ಕಾರ್ಡ್ ಅಂತ ಮಾಡಿದೆ, ಪ್ರತಿ ತಿಂಗಳು ರೈತರಿಗೆ ನೇರವಾಗಿ ಹಣ ಬರುವಂಥ ಯೋಜನೆಗಳನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಲ್ಲ ಮಾಡ್ತೀನಿ ಅಂತಂದರೆ ಎಲ್ಲ ಓಡಾಡಿ ದುಡ್ಡು ಖರ್ಚು ಮಾಡಿದ್ರೆ ಮಾಡೋರು, ಇಲ್ಲ ಅಂದರೆ ನಮಗೇನು ಭೀಮಾ ಯೋಜನೆಯೂ ಇಲ್ಲ, ಯಾವುದು ಯೋಜನೆಯೂ ಕೊಟ್ಟಿಲ್ಲ.
ಸರ್, ನಿಮ್ಗೆ ಯಾವ ಯೋಜನೆಗಳದ್ದು ಲಾಭ ಸಿಗ್ತಾ ಇಲ್ವಾ?
ಲಾಭ ಸಿಕ್ಕಿಲ್ಲ.
ಯಾಕೆ ಸರ್?
ಯಾಕೆ ಅಂತಂದರೆ ಎಲ್ಲ ದುಡ್ಡೇ ಕೊಡಬೇಕು. ಈ ಕಡೆ ಬನ್ನಿ ಸರ್, ಈ ಕಡೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
ಕಟ್ ಮಾಡ್ಕೊಂಡು
ಕೊಡ್ಬೇಕು ಸರ್ ಅವರಿಗೆ. ದುಡ್ಡು ಕೊಟ್ಟರೆ ಕೆಲಸ ಆಗುತ್ತೆ, ಇಲ್ದಿರಿಲ್ಲ. ಹ್ಞೂ.
ಸರ್, ಅಂದರೆ ಭ್ರಷ್ಟಾಚಾರದ ಮುಖಾಂತರ ಈ ಕೆಲಸಗಳು ನಿಧಾನ ಆಗ್ತಿದೆ ಅಂತ ನಿಮ್ಮ ಅಭಿಪ್ರಾಯನಾ?
ಹಾಂ, ಭ್ರಷ್ಟಾಚಾರನೇ ಎಲ್ಲ ಕಡೆ, ದುಡ್ಡು ದುಡ್ಡು ದುಡ್ಡು. ಏನು ಒಂದು ಸ್ವಲ್ಪ ಇದು ನಮಗೆ ಗೊತ್ತಾಗಲ್ಲಲ್ಲ ಹಳ್ಳಿ ಜನಕ್ಕೆ. ಏನು ಕೇಳಬೇಕಾದ್ರೆ ಭೀ ಸ್ವಲ್ಪ ಯಾರು ಅವ್ರು ಪಂಚಾಯತ್ಯಾಗ ಮೆಂಬರ್ ಯಾರು ಓಡಾಡ್ತಾರಲ್ಲ ಅವ್ರಿಗೆ ಅನುಭವ ಇರ್ತದೆ, ಅವ್ರವ್ರಿಗೆ ಇದು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಏನು ರೈತರಿಗೆ ಏನು ಕೂಲಿ ಕಾರ್ಮಿಕರಿಗೆ ಏನೂ ಇದು ಸಿಗ್ತಾಯಿಲ್ಲ.
ಸರ್, ಕೊನೆ ಪ್ರಶ್ನೆ.
ಹಾಂ.
ಇಬ್ಬರು ವ್ಯಕ್ತಿಗಳು, ಒಬ್ಬರು ಸಾಮಾನ್ಯವಾದಂಥ ಬ್ಯಾಕ್ಗ್ರೌಂಡಿಂದ ಬಂದಿರೋವಂಥವ್ರು, ಇನ್ನೊಬ್ಬರು ತುಂಬ ಶ್ರೀಮಂತರ ಮನೆತನದಿಂದ ಬಂದಿರ್ತಾರೆ.
ಹ್ಞೂ.
ಇಬ್ಬರನ್ನ ನಿಲ್ಸಿದ್ರೆ ನೀವು ಯಾರಿಗೆ ಓಟ್ ಹಾಕ್ತೀರಾ?
ಸಾಮಾನ್ಯ ಮನುಷ್ಯರಿಗೆ ಹಾಕ್ಬೇಕಾಗುತ್ತೆ ಸರ್. ಯಾಕೆ ಅವರಿಗೆ ಅನುಭವ ಆಗುತ್ತೆ ಅಂತೇಳಿ ಅವರು ಇದು ಮಾಡ್ತಾರೆ.
ಯಾಕೆ ಸರ್?
ಅದಕ್ಕೆ ಅವರು ಸ್ವಲ್ಪ ಇದು ಮಾಡಲಿ ಅಂಥೇಳಿ ನಾವು ಅವ್ರಿಗೆ ಇದು ಮಾಡೋದು.
ಸರಿ ಸರ್, ಹಂಗಾರೆ ಈ ಬಾರಿ ನಿಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಬೋದು ಅಂತ ನಿಮ್ಮ ಅಭಿಪ್ರಾಯ?
ಕಾಂಗ್ರೆಸ್ಸೇ ಗೆಲ್ಲುತ್ತೆ ಸರ್.
ಕರ್ನಾಟಕದಲ್ಲಿ ಎಷ್ಟು ಗೆಲ್ಬೋದು?
ಅದು ಏನು ಗೊತ್ತಿಲ್ಲ ಸರ್ ಕರ್ನಾಟಕದ ಬಗ್ಗೆ ನಮಗೆ.
ಧನ್ಯವಾದ ಸರ್.
ಆಯ್ತು.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು, ಯಾವ ಕ್ಷೇತ್ರ ಮೇಡಮ್?
ನಾವಾ ಸುಂದ್ರಮ್ಮ, ಇದೇ ಕೊಡಗಳ್ಳಿನೇ.
ಮೇಡಮ್, ಈ ಬಾರಿ ಇಲ್ಲಿ ಯಾರು ಗೆಲ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಕಾಂಗ್ರೆಸ್ಸೇ ಗೆಲ್ಬೋದು ಸರ್. ಅವರಾದರೂ ಅಷ್ಟೋ ಇಷ್ಟೋ ಮಾಡ್ತಾವ್ರೆ.
ಯಾಕೆ ಮೇಡಮ್?
ಹ್ಞೂ.
ಯಾಕೆ ಮೇಡಮ್, BJP ಅವ್ರು ಏನೂ ಮಾಡ್ತಿಲ್ವಾ?
ಅವರೇನೂ ಇಲ್ಲ ಸರ್, ಸುಮ್ಮನೆ ಓಟ್ ಹಾಕಕ್ಕೆ ಮಾತ್ರ ಬರ್ತಾರೆ ಅಷ್ಟೇ ಹೊರ್ತು ಹಿಂತಿರ್ಗಿ ನೋಡಲ್ಲ.
ಈ ಬಾರಿ ಕಾಂಗ್ರೆಸ್ ಎಷ್ಟು ಗೆಲ್ಬೋದು ಕರ್ನಾಟಕದಲ್ಲಿ?
ಸುಮಾರು ಒಂದು ಮುಕ್ಕಾಲು ಭಾಗ ಗೆಲ್ಬೋದು ಸರ್.
ಅಂದರೆ ಎಷ್ಟು ಸ್ಥಾನಗಳು, ನಂಬರ್?
ನಂಬರಂತೂ ಗೊತ್ತಿಲ್ಲ ನಮ್ಗೆ, ಓಟ್ ಹಾಕ್ತೀವಿ ಬರ್ತೀವಿ ಅಷ್ಟು ಮಾತ್ರ ಗೊತ್ತು.
ಮೇಡಮ್, ಎರಡು ಬಾರಿ ಈ ಕ್ಷೇತ್ರದಲ್ಲಿ ಸದಾನಂದ ಗೌಡರು BJPಯಿಂದ ಗೆದ್ದಿದ್ದಾರೆ. ಮೂರನೇ ಬಾರಿ ಇವಾಗ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಅಂದರು ಸಿದ್ದರಾಮಯ್ಯನೇ ಗೆಲ್ಬೋದು ಅಂತ ನಾವು ಹೇಳ್ತೀವಿ ಸರ್. ಹ್ಞೂ.
ಸರಿ ಮೇಡಮ್, ಈ ಬಾರಿ ಈ ಚುನಾವಣೆಯಿಂದ ನಿಮ್ಮ ನಿರೀಕ್ಷೆ ಏನು ಮೇಡಮ್, ಕಾಂಗ್ರೆಸ್ ಗೆದ್ದರೆ?
ಕಾಂಗ್ರೆಸ್ ಗೆದ್ದರೆ ಅದೇ ರೇಷನ್ ಕಾರ್ಡ್ ಮಾಡಿಸ್ಕೊಡ್ತೀನಿ, 2-2 ಸಾವಿರ ಹಾಕ್ತವ್ರೆ, ಕರೆಂಟ್ ಬಿಲ್ ಜೀರೋ ಮಾಡ್ತಾವ್ರೆ. ಹ್ಞೂ.
ಮೇಡಮ್, ನಿಮಗೆಲ್ಲ ಗ್ಯಾರಂಟಿಗಳೂ ಸಿಕ್ಕಿದೆಯಾ?
ಸಿಕ್ಕಿದೆ ಸರ್.
ನಿಮ್ಗೆ ಖುಷಿ ಇದೆಯಾ?
ನಮ್ಗೆ ಖುಷಿ ಇದೆ.
ಅಂದರೆ ಕಾಂಗ್ರೆಸ್ ಈ ಬಾರಿ ಗೆಲ್ಲುತ್ತೆ?
ಗೆಲ್ಲತ್ತೆ.
ಧನ್ಯವಾದ ಮೇಡಮ್. ಈ ಬಾರಿಯ ಲೋಕಸಭಾ 24ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು BJPಗೆ ಸಮಸಮವಾದಂಥ ಬೆಂಬಲ ಕೂಡ ದೊರೆತು ಬಂದಿದೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ. ನಮ್ಮ ಸಮೀಕ್ಷೆಯ ಪ್ರಕಾರ ಜನ ಕಾಂಗ್ರೆಸ್ಸನ್ನು ಗ್ಯಾರಂಟಿಗಳಿಗೋಸ್ಕರ ಬೆಂಬಲಿಸಿದ್ರೆ BJPಯನ್ನು ಅಭಿವೃದ್ಧಿಗೋಸ್ಕರ ಬೆಂಬಲಿಸ್ತಾ ಇದ್ದಾರೆ. ಆದರೆ BJP ಆಗಿರಲಿ ಕಾಂಗ್ರೆಸ್ ಆಗಿರಲಿ, ವಿಶ್ವಗುರು ಭಾರತ್ ಕಡೆಯಿಂದ ನಾವು ಮಾಡುವಂಥ ಆಗ್ರಹ ಇಷ್ಟೇ, 26ನೇ ತಾರೀಕು ತಪ್ಪದೇ ನಿಮ್ಮ ಹಕ್ಕು ಮತದಾನ, ಇದನ್ನು ಚಲಾಯಿಸಿ ಅಂತ ಹೇಳ್ತಾ ವಿಶ್ವಗುರು ಭಾರತ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಿನಂತಿಸ್ಕೊತಾ ಇದ್ದೀನಿ. ಧನ್ಯವಾದ.